ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಸಮಾಜ, ಅದರಲ್ಲಿ ಪೌರ ಮತ್ತು ಪೌರತ್ವ ಅನ್ನೋ ಪಾಠದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಹೆಡ್ಡಿಂಗು, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತ. ಅದು ಒಂದನೇ ಪ್ರಶ್ನೆ, ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತದಲ್ಲಿ ವಾಸವಿದ್ದ ಜನರನ್ನು ಡ್ಯಾಶ್ ಅಂತ ಕರೆಯಲಾಗ್ತಿತ್ತು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಪ್ರಜೆಗಳು ಅಂತ ಕರೆಯಲಾಗ್ತಿತ್ತು ಅಂತ. ಇನ್ನು ಎರಡನೇದು, ನಮ್ಮ ದೇಶದಲ್ಲಿ ಪರದೇಶದವರು ತಾತ್ಕಾಲಿಕವಾಗಿ ವಾಸವಾಗಿದ್ದರೆ ಅವರನ್ನು ಡ್ಯಾಶ್ ಅಂತ ಕರೀತಾರೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ವಿದೇಶಿಯರು, ಫಾರಿನರ್ಸ್ ಅಂತ ಕರಿತೀವಿ ನಾವು. ಇನ್ನು ಮೂರನೇ ಪ್ರಶ್ನೆ, ಪೌರತ್ವ ಕಾಯ್ದೆಯು ಜಾರಿಗೆ ಬಂದ ವರ್ಷ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಸಾವಿರದ ಒಂಬೈನೂರ ಐವತ್ತೈದು ಅನ್ನೋದಾಗಿದೆ. ಇನ್ನು ನಾಲ್ಕನೇದು, ನೀವು ಪೌರತ್ವ ಪಡೆದಿರುವ ವಿಧಾನ ಅಂತಂದರೆ, ಅಂದರೆ ನಾವು ನೀವು ಎಲ್ಲರೂ ನಮ್ಮ ಭಾರತ ದೇಶದಲ್ಲಿ ಪೌರತ್ವವನ್ನು ಹೇಗೆ ಪಡ್ಕೊಂಡಿದ್ದೀವಿ, ಅದು ಜನ್ಮದತ್ತವಾದ ಪೌರತ್ವವಾಗಿದೆ. ಅಂದರೆ ನಾವು ಇಲ್ಲೇ ಹುಟ್ಟಿದ್ದೀವಿ, ಸೊ ಹಾಗಾಗಿ ನಮಗೆ ಪೌರತ್ವ ಸಿಕ್ಕಿದೆ ಅನ್ನೋ ಅರ್ಥ. ಇನ್ನು ಎರಡನೇ ಮೇನು, ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ. ಪೌರತ್ವ ಅಂದರೆ ಏನು ಅಂತ, ನಾಗರಿಕ ಸಮಾಜದ ಸದಸ್ಯನಾಗಿದ್ದು ನಿರ್ದಿಷ್ಟ ಕರ್ತವ್ಯಗಳಿಗೆ ಬದ್ಧನಾಗಿ ಸಾಮಾನ್ಯ ಪ್ರಾಧಿಕಾರಕ್ಕೆ ಒಳಪಟ್ಟು ಅದು ನೀಡುವ ಸೌಲಭ್ಯಗಳನ್ನು ಸಮಾನವಾಗಿ ಅನುಭವಿಸುವವನೇ ಪೌರ ಅಂತ. ಈ ಪೌರನಾಗುವ ಅರ್ಹತೆಯನ್ನು ಪೌರತ್ವ ಅಂತ ಕರೀತಾರೆ ಅಂತ ಹೇಳ್ಬೋದು ನಾವು. ಇನ್ನು ಆರನೇ ಪ್ರಶ್ನೆ, ಪೌರ ಅನುಭೋಗಿಸುವ ಲಾಭಗಳು ಯಾವುವು ಅಂತ. ಅಂದರೆ ಪೌರ ಅನು ಏನೇನನ್ನ ಅನುಭೋಗಿಸ್ತಾನೆ ಅಂತ, ಏನೇನು ಅನುಭವಿಸ್ತಾನೆ ಅನ್ನೋದು ಅರ್ಥ ಬರುತ್ತೆ. ಒಂದನೇದು, ರಾಷ್ಟ್ರದಿಂದ ಭದ್ರತೆ ಮತ್ತು ರಕ್ಷಣೆಗಳನ್ನು ಪಡಿತಾನೆ ಅಂತ. ನಾವು ದೇಶದಿಂದ ರಕ್ಷಣೆ ಮತ್ತು ಭದ್ರತೆ, ಸೆಕ್ಯೂರಿಟಿಯನ್ನು ಪಡಿತೀವಿ. ಇನ್ನು ಎರಡನೇದು, ರಾಷ್ಟ್ರವು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ನೀಡೋದ್ರಿಂದ ಅವನು ಶಾಂತಿಯುತ ಜೀವನವನ್ನು ನಡೆಸ್ಬೋದು ಅಂತ. ಇನ್ನು ಮೂರನೇದು, ಇಂದಿನ ಸಮಾಜ ಕಲ್ಯಾಣ ಯೋಜನೆಗಳ ಅಡಿಯಲ್ಲಿ ರಾಜ್ಯ ಒದಗಿಸ್ತಕ್ಕಂಥ ಶಿಕ್ಷಣ, ಆರೋಗ್ಯ, ವಿಮೆ, ಆಶ್ರಯ, ಉದ್ಯೋಗ ಹಾಗೂ ಇತರೆ ಸೌಲಭ್ಯಗಳನ್ನು ಅನುಭೋಗಿಸ್ತಾನೆ ಪೌರ ಅಂತ. ಇನ್ನು ನಾಲ್ಕನೇದು, ಪೌರನು ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳನ್ನು ಅನುಭೋಗಿಸುತ್ತಾನೆ ಅಂತ. ಇನ್ನು ಐದನೇದು, ರಾಜ್ಯ ನೀಡುವ ಮೂಲಭೂತ ಹಕ್ಕುಗಳನ್ನು ಅನುಭವಿಸ್ತಾನೆ ಅಂತ. ಇನ್ನು ಆರನೇದು, ಚುನಾವಣೆಗಳಲ್ಲಿ ಪ್ರತಿನಿಧಿಸುವ, ಸ್ಪರ್ಧಿಸುವ ಮತ್ತು ಮತ ಚಲಾಯಿಸುವ ರಾಜಕೀಯ ಪ್ರಕ್ರಿಯೆಗಳಲ್ಲಿ ಪಾಲ್ಗೊಳ್ಳುವ ಅವಕಾಶಗಳನ್ನು ಪೌರನು ಪಡೆಯುತ್ತಾನೆ ಅಂತ. ಇನ್ನು ಏಳನೇದು, ರಾಷ್ಟ್ರಾಧ್ಯಕ್ಷ, ಉಪರಾಷ್ಟ್ರಾಧ್ಯಕ್ಷ, ಸರ್ವೋಚ್ಚ ಹಾಗೂ ಶ್ರೇಷ್ಠ ನ್ಯಾಯಾಲಯಗಳ ನ್ಯಾಯಾಧೀಶರು ಹಾಗೂ ಇತರೆ ಉನ್ನತ ಹುದ್ದೆಗಳನ್ನು ಅಲಂಕರಿಸುವ ಅರ್ಹತೆಗಳನ್ನು ಪಡೀತಾರೆ. ಅಂದರೆ ನಾವು ಯಾರು ಬೇಕಾದ್ರೂ ಆಗ್ಬೋದು, ನಮ್ಮ ದೇಶದಲ್ಲಿ ರಾಷ್ಟ್ರಪತಿ ಆಗ್ಬೋದು, ಪ್ರಧಾನಮಂತ್ರಿ ಆಗ್ಬೋದು, ಅದೇ ರೀತಿ ಹೈಕೋರ್ಟು, ಸುಪ್ರೀಂ ಕೋರ್ಟ್ನ ನ್ಯಾಯಾಲಯದ ನ್ಯಾಯಾಧೀಶರು, ಏನೋ ಹುದ್ದೆಯನ್ನು ನಾವು ಅಲಂಕರಿಸ್ತಕ್ಕಂಥ ಅರ್ಹತೆಯನ್ನು ಪಡಿತೀವಿ ಭಾರತದಲ್ಲಿ ಪೌರರಾಗಿರ್ತಕ್ಕಂಥವ್ರು ಅಂತ. ಇನ್ನು ಎಲ್ಲ ಸಾರ್ವಜನಿಕ ಸೇವೆಗಳಿಗೆ ನೇಮಕಾತಿ ಪಡೆಯುವ ಅರ್ಹತೆಯನ್ನು ಹೊಂದಿರ್ತಾರೆ. ಯಾವುದೇ ಜಾಬ್ಸನ್ನು, ಗೌರ್ಮೆಂಟ್ ಜಾಬ್ಸನ್ನು ಸಹ ಪಡ್ಕೊಳ್ಲಿಕ್ಕೆ ಅರ್ಹರು ಇರ್ತೀವಿ ಅಂತ.
ಇನ್ನು ಏಳನೇದು, ಭಾರತದಲ್ಲಿ ಪೌರತ್ವದ ಕಾನೂನು ಮತ್ತು ಶಾಸನಗಳನ್ನು ರೂಪಿಸುವ ಅಧಿಕಾರ ಹೊಂದಿರುವ ಅಂಗವನ್ನು ಹೆಸರಿಸಿ ಅಂತ. ಭಾರತ ದೇಶದಲ್ಲಿ ಪೌರತ್ವಕ್ಕೆ ಸಂಬಂಧಿಸಿದಂತೆ ಕಾನೂನು ಮತ್ತು ಶಾಸನಗಳನ್ನು ನಿರ್ಮಿಸುವ ಅಧಿಕಾರವನ್ನು ಸಂಸತ್ತು ಹೊಂದಿರುತ್ತೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಪೌರತ್ವ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಈ ಕಾಯ್ದೆಯು ಪೌರತ್ವವನ್ನು ಪಡೆಯುವ ಮತ್ತು ಕಳೆದುಕೊಳ್ಳುವ ಬಗೆಯನ್ನು ವಿವರಿಸಲಾಗಿದೆ ಇದರಲ್ಲಿ. ಈ ಕಾಯ್ದೆಯನ್ನು ಪುನಃ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತಿದ್ದುಪಡಿ ಮಾಡಲಾಯಿತು ಅಂತ. ಎಂಟನೇ ಪ್ರಶ್ನೆ, ಪೌರತ್ವ ಪಡೆಯುವ ವಿಧಾನಗಳನ್ನು ತಿಳಿಸಿ ಅಂತ. ಅದಕ್ಕೆ ಉತ್ತರ, ಪೌರತ್ವವನ್ನು ಪಡೆಯತಕ್ಕಂಥ ಎರಡು ವಿಧಾನಗಳಿದ್ದಾವೆ. ಅವು ಯಾವುವು ಅಂತಂದರೆ, ಒಂದು ಸಹಜ ಪೌರತ್ವ, ಇನ್ನೊಂದು ಸಹಜೀಕೃತ ಪೌರತ್ವ ಅಂತ. ಅದರಲ್ಲಿ ಸಹಜ ಪೌರತ್ವ ಅಂದರೆ ಜನನ ಸ್ಥಾನದ ಆಧಾರದ ಮೇಲೆ ಪೌರತ್ವವನ್ನು ನೀಡಿಕೆಯ ನಿಯಮಗಳು ಆಚರಣೆಯಲ್ಲಿದ್ದಾವೆ. ಅಂದರೆ ನಾವು ಎಲ್ಲಿ ಹುಡ್ತೀವೋ ಆ ದೇಶದ ಪೌರತ್ವ ಸಿಗುತ್ತೆ ಅಂತ. ಯಾವ ದೇಶದಲ್ಲಿ ಜನನವಾಗುತ್ತೋ ಆ ದೇಶದ ಪೌರತ್ವ ಪಡೆಯಲು ಅರ್ಹನಾಗ್ತಾನೆ ಅಂತ. ಆದರೆ ಜನ್ಮ ಸ್ಥಳವನ್ನು ಆಧರಿಸಿ ಪೌರತ್ವ ನೀಡ್ತಕ್ಕಂಥದ್ದು ತರ್ಕಬದ್ಧ ಆಗಿರೋದಿಲ್ಲ. ಏಕೆಂದರೆ ಹೆರಿಗೆ ಆಕಸ್ಮಿಕವಾಗಿ ಯಾವುದೋ ದೇಶಕ್ಕೆ ಹೋಗಿರ್ತಾರೆ ತಾಯಿ, ಆ ದೇಶದಲ್ಲಿ ಆಗ್ಬೋದು. ಹಾಗಾಗಿ ಇದು ಅಷ್ಟೊಂದು ಸರಿ ಇಲ್ಲ ಅಂತ ಹೇಳಲಾಗುತ್ತೆ. ಇನ್ನು ಎರಡನೇದು ಸಹಜೀಕೃತ ಪೌರತ್ವ ಅಂದರೆ ದೇಶೀಕರಣ ಅಂತ. ದೇಶೀಕರಣದ ಮೂಲಕವೂ ಸಹ ಒಂದು ದೇಶದ ಪೌರತ್ವವನ್ನು ಪಡಿಬೋದು ಅಂತ. ಅಂದರೆ ಯಾವುದೇ ದೇಶ ವಿಧಿಸುವ ಕಾನೂನು ಹಾಗೂ ನಿಯಮಗಳನ್ನು ಈಡೇರಿಸಿದಾಗ ಆ ದೇಶದ ಪೌರತ್ವವನ್ನು ಪಡಿಲಿಕ್ಕೆ ಅರ್ಹರ ಆಗ್ತೀವಿ ಅಂತ. ಒಂಬತ್ತನೇದು ಸಹಜೀಕೃತ ಪೌರತ್ವವನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಯಾವುದೇ ವ್ಯಕ್ತಿ ಸಹಜೀಕೃತ ಪೌರತ್ವದ ಮೂಲಕವೂ ಒಂದು ರಾಜ್ಯದ ಪೌರತ್ವವನ್ನು ಪಡೆಯಬಹುದಾಗಿದೆ. ಯಾವುದೇ ದೇಶವು ವಿಧಿಸುವ ಕರಾರು ಹಾಗೂ ನಿಯಮಗಳನ್ನು ಪೂರೈಸಿದಾಗ ಆ ದೇಶದ ಪೌರತ್ವ ಪಡೆಯಲು ಅರ್ಹರಾಗುತ್ತಾ. ಸಹಜೀಕೃತ ಪೌರತ್ವದ ನಿಯಮಗಳು ದೇಶದಿಂದ ದೇಶಕ್ಕೆ ಭಿನ್ನವಾಗಿರುವುದಾದರೂ ಅದರ ಸಾಮಾನ್ಯ ನಿಯಮಗಳು ಈ ಕೆಳಗಿನಂತಿವೆ ಅಂತ. ಅದರಲ್ಲಿ ಮೊದಲನೇದು ವಾಸಸ್ಥಳ ಅಂತ. ಒಂದು ದೇಶದ ಪೌರನು ಬೇರೊಂದು ದೇಶದಲ್ಲಿ ದೀರ್ಘಕಾಲ ವಾಸವಾಗಿದ್ದರೆ ಆ ದೇಶದ ಪೌರತ್ವವನ್ನು ಪಡಿಬೋದು. ಈ ರೀತಿಯ ವಾಸದ ಅವಧಿ ದೇಶದಿಂದ ದೇಶಕ್ಕೆ ಭಿನ್ನವಾಗಿರುತ್ತೆ. ಉದಾಹರಣೆ, ಅಮೇರಿಕಾ, ಇಂಗ್ಲೆಂಡ್ ದೇಶಗಳಲ್ಲಿ ಐದು ವರ್ಷ ಆ ದೇಶದಲ್ಲಿದ್ದರೆ ಪೌರತ್ವ ಸಿಕ್ಬಿಡುತ್ತೆ. ಅದೇ ಫ್ರಾನ್ಸ್ ದೇಶದಲ್ಲಿ ಹತ್ತು ವರ್ಷ ಇರಬೇಕಾಗುತ್ತೆ ಪೌರತ್ವವನ್ನು ಪಡೀಲಿಕ್ಕೆ ಅಂತ. ಇನ್ನು ಎರಡನೇದು ವಿವಾಹ. ಒಂದು ದೇಶದ ಮಹಿಳೆ ಬೇರೆ ದೇಶದ ಪುರುಷನೊಂದಿಗೆ ವಿವಾಹ ಆದರೆ ಅವಳು ತನ್ನ ಪತಿಯ ದೇಶದ ಪೌರತ್ವವನ್ನು ಪಡಿತಾಳೆ. ಆದರೆ ಪತಿಯು ತನ್ನ ಹೆಂಡತಿಯ ದೇಶದ ಪೌರತ್ವವನ್ನು ಪಡೆಯೋದಿಲ್ಲ ಅಂತ. ಆದರೆ ಜಪಾನ್ ಹಾಗೂ ಇತರ ಕೆಲವು ದೇಶಗಳಲ್ಲಿ ಪತಿ ಬೇರೆ ದೇಶದ ಹೆಣ್ಣಿನೊಂದಿಗೆ ಮದುವೆ ಆದರೆ ಆ ಹೆಣ್ಣು ಯಾವ ದೇಶದ ಆ ದೇಶದ ಪೌರತ್ವವನ್ನು ಸಹ ಕೊಡಲಾಗುತ್ತೆ ಅಂತ. ಇನ್ನು ಮೂರನೇದು ವಿದೇಶಿ ಸರ್ಕಾರಿ ಸೇವೆ ಅಂತ. ಒಂದು ದೇಶದ ಪೌರನು ವಿದೇಶದಲ್ಲಿ ಸರ್ಕಾರಿ ಸೇವೆಗೆ ಸೇರಿದ್ರೆ ಆ ದೇಶದ ಪೌರತ್ವವನ್ನು ಪಡಿಬೋದು. ಇನ್ನು ವಿದೇಶಿಯರ ದೇಶನಿಷ್ಠತೆಯ ಬಗ್ಗೆ ಸಂಶಯದಿಂದ ಹಲವು ದೇಶಗಳು ವಿದೇಶಿಯರನ್ನು ರಾಜ್ಯ ಸೇವೆಗೆ ಬಳಸ್ಕೊಳ್ಳಲ್ಲ. ನಾವು ಬೇರೆ ಫಾರಿನರ್ನ ನಮ್ಮ ದೇಶದ ಅಂದರೆ ಕೆಲಸಕ್ಕೆ ಬಳಸ್ಕೊಳ್ಳಲ್ಲ. ಯಾಕಂತಂದರೆ ಅವರಿಗೆ ದೇಶ ನಿಷ್ಠೆಯ ಬಗ್ಗೆ ನಮಗೆ ಸಂಶಯ ಇರುತ್ತೆ, ಹಂಗಾಗಿ ಅವ್ರು ಸೇರಿಸ್ಕೊಳೋದು ಡೌಟು ಅಂತ.
ಇನ್ನು ಡಿ ಇದರಲ್ಲಿ ನಾಲ್ಕನೇದು ಮನವಿಯ ಮೂಲಕ ಅಂತ. ಅಂದರೆ ನಿಗದಿತ ಅರ್ಜಿ ಅಥವಾ ಮನವಿ ಸಲ್ಲಿಸುವ ಮೂಲಕ ಬೇರೆ ದೇಶದ ಪೌರತ್ವವನ್ನು ಪಡಿಬೋದು. ಹೀಗೆ ಮನವಿ ಸಲ್ಲಿಸುವವರು ನಿರ್ದಿಷ್ಟ ಕರಾರುಗಳನ್ನು ಪೂರೈಸಬೇಕಾಗುತ್ತೆ. ಇನ್ನು ಸಾಮಾನ್ಯವಾಗಿ ಅರ್ಜಿ ಸಲ್ಲಿಸುವ ವ್ಯಕ್ತಿ ದಿವಾಳಿಯಾಗಿರಬಾರ್ದು. ಅಂದರೆ ನನ್ನ ಹತ್ರ ಏನೂ ದುಡ್ಡಿಲ್ಲ ಅಂತ ದಿವಾಳಿತನ ಘೋಷಣೆ ಮಾಡ್ಕೊಂಡಿರಬಾರ್ದು. ಉತ್ತಮ ನಡತೆಯನ್ನು ಹೊಂದಿರಬೇಕು ಅಂತೇಳಿ ಪೌರತ್ವ ನೀಡೋ ದೇಶ ಬಯಸುತ್ತೆ ಅಂತ. ಇನ್ನು ಈ ಆಸ್ತಿ ಸಂಪಾದನೆಯ ಮೂಲ ಅಂತ. ಇನ್ನು ಓರ್ವ ವ್ಯಕ್ತಿಯು ಬೇರೆ ದೇಶದಲ್ಲಿ ಆಸ್ತಿ ಖರೀದಿಸಿ ಖರೀದಿಸಿದ್ರೆ ಆ ದೇಶವು ಆತನಿಗೆ ಪೌರತ್ವ ನೀಡುತ್ತೆ. ಮೆಕ್ಸಿಕೋ ದೇಶದಲ್ಲಿ ಸಹ ಇಂಥ ನಿಯಮ ಇದೆ. ಆದರೆ ಇಂದಿನ ದೇಶಗಳು ವಿದೇಶಿಯರಿಗೆ ಆಸ್ತಿಯನ್ನು ಖರೀದಿಸಲು ಅವಕಾಶ ಕೊಡೋದು ಅಪರೂಪ. ಅಂದರೆ ಬೇರೆ ದೇಶದ ಒಬ್ಬ ವ್ಯಕ್ತಿ ನಮ್ಮ ದೇಶದಲ್ಲಿ ಬಂದು ಆಸ್ತಿ ಖರೀದಿ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ ಅಂತ ಇದರ ಅರ್ಥ. ಇನ್ನು ಹತ್ತನೇದು ಪೌರತ್ವವನ್ನು ಕಳೆದುಕೊಳ್ಳುವ ವಿಧಾನಗಳು ಯಾವುವು ಅಂತ. ಭಾರತದ ಪೌರತ್ವವನ್ನು ಈ ಕೆಳಗಿನ ವಿಧಾನಗಳಿಂದ ಪಡೆದುಕೊಳ್ಬೋದು. ಆ ವಿಧಾನಗಳು ಒಂದು ಪರಿತ್ಯಾಗ ಅಂತ, ರಿನೌನ್ಸಿಯೇಷನ್ ಅಂತ. ಯಾವುದೇ ಭಾರತೀಯ ಪೌರ ಮತ್ತೊಂದು ರಾಷ್ಟ್ರದ ಪೌರತ್ವವನ್ನು ಪಡೆದರೆ ಸ್ವ ಇಚ್ಛೆಯಿಂದ ನೋಂದಣಿಯ ಮೂಲಕ ಪ್ರಕಟಿಸಿ ಭಾರತದ ಪೌರತ್ವವನ್ನು ತ್ಯಾಗ ಮಾಡ್ಬೋದು ಅಂತ. ಅಂದರೆ ಬೇರೆ ದೇಶದ ಪೌರತ್ವವನ್ನು ಪಡ್ಕೊಂಡಿದ್ದಾನೆ, ಹಾಗಾಗಿ ಭಾರತದ ದೇಶದ ಪೌರತ್ವವನ್ನು ಬಿಡ್ಬೋದು ಅಂತ. ಪರಿತ್ಯಾಗ ಅಂದರೆ ಬಿಡೋದು ಅಂತ. ಇನ್ನು ಎರಡನೇದು ಅಂತ್ಯಗೊಳ್ಳುವಿಕೆ ಅಂತ. ಅಂದರೆ ಭಾರತದ ಅಂದರೆ ಇದು ಟರ್ಮಿನೇಷನ್ ಅಂತ. ಟರ್ಮಿನೇಷನ್ ಅಂದರೆ ತೆಗೆದಾಕೋದು ಅಂತ ಅರ್ಥನೂ ಬರುತ್ತೆ. ಇನ್ನು ಭಾರತದ ಯಾವುದೇ ಪೌರನು ವಿದೇಶದ ಪೌರತ್ವವನ್ನು ಪಡೆದರೆ ಕಾನೂನುಬದ್ಧವಾಗಿ ಆತನ ಭಾರತದ ಪೌರತ್ವ ಕೊನೆಗೊಳಿಸಲಾಗುತ್ತೆ ಅಂತ. ಅಂದರೆ ನಾವು ಯಾವ್ದಾದ್ರು ಬೇರೆ ದೇಶದ ಪೌರತ್ವವನ್ನು ಪಡ್ಕೊಂಡ್ಬಿಟ್ರೆ ನಾವು ಭಾರತೀಯ ಪೌರತ್ವ ಆಗಿರೋದು ಕ್ಯಾನ್ಸಲ್ ಆಗತ್ತೆ ಅನ್ನೋದು ಇದರ ಅರ್ಥ ಬರುತ್ತೆ. ಇನ್ನು ಹನ್ನೊಂದನೇ ಪ್ರಶ್ನೆ, ಪೌರತ್ವವನ್ನು ಮುಕ್ತಗೊಳಿಸುವ ಸನ್ನಿವೇಶವೊಂದು ತಿಳಿಸಿ ಅಂತ. ಪೌರತ್ವವನ್ನು ಮುಕ್ತಗೊಳಿಸುವ ಒಂದು ಸನ್ನಿವೇಶ ಅಂತಂದರೆ ಅದು ನಿರಾಕರಣೆ ಅಂತ, ಬೈ ಡಿಪ್ರಿವೇಷನ್ ಅಂತ. ಅಂದರೆ ಯಾವುದೇ ವ್ಯಕ್ತಿಯೊಬ್ಬ ವಂಚನೆಯ ಮೂಲಕ ಭಾರತದ ಪೌರತ್ವವನ್ನು ಹೊಂದಿದ್ರೆ, ಅವನು ಅಥವಾ ಅವಳು ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದರೆ ಅಥವಾ ಭಾರತದ ಸಂವಿಧಾನಕ್ಕೆ ಅವಿಧೇಯನಾಗಿ ನಡೆದುಕೊಂಡಿದ್ದರೆ ಅಂತಹವರನ್ನು ಭಾರತ ಸರ್ಕಾರದ ಪೌರತ್ವದಿಂದ ರದ್ದುಗೊಳಿಸ್ಬೋದು. ಇದು ಬಲವಂತದ ಪದಚ್ಯುತಿ ಆಗಿದೆ ಅಂತ. ಅಂದರೆ ನಾವೇ ಏನು ಮಾಡ್ತೀವಿ, ಬಲವಂತವಾಗಿ ಅವನ್ನ ತೆಗೆದಾಕೋದು ಅನ್ನೋ ಅರ್ಥ ಬರುತ್ತೆ ಪೌರತ್ವದಿಂದ. ಇನ್ನು ಹನ್ನೆರಡನೇ ಪ್ರಶ್ನೆ, ಪೌರತ್ವದ ವಿಧಗಳನ್ನು ತಿಳಿಸಿ ಹಾಗೂ ಅವುಗಳಿಗೆ ಇರ್ತಕ್ಕಂಥ ವ್ಯತ್ಯಾಸಗಳನ್ನು ಬರೆಯಿರಿ ಅಂತ. ಭಾರತದಲ್ಲಿ ಎರಡು ವಿಧದ ಪೌರತ್ವ ಇದೆ. ಅವುಗಳಲ್ಲಿ ಅಂದರೆ ಟೋಟಲ್ ಪೌರತ್ವದಲ್ಲಿ ಎರಡು ವಿಧಗಳಿವೆ. ಅವುಗಳಲ್ಲಿ ಮೊದಲನೇದು ಏಕಪೌರತ್ವ, ಎರಡನೇದು ದ್ವಿಪೌರತ್ವ. ಇವೆರಡೂ ವಿಧಗಳಲ್ಲಿ ಇರುವ ವ್ಯತ್ಯಾಸ ಅಂತಂದರೆ, ಏಕಪೌರತ್ವದಲ್ಲಿ ವ್ಯಕ್ತಿಯೊಬ್ಬ ತಾನು ವಾಸಿಸುವ ದೇಶದ ಯಾವುದೇ ರಾಜ್ಯದವನಾಗಿದ್ದರೂ ರಾಷ್ಟ್ರೀಯ ಪೌರತ್ವವನ್ನು ಹೊಂದುವುದಾಗಿದೆ. ಇಂಥ ಸಂದರ್ಭದಲ್ಲಿ ರಾಜ್ಯಗಳ ಪೌರತ್ವ ಅಂತ ಇರೋದಿಲ್ಲ. ಉದಾಹರಣೆ, ನಮ್ಮ ಭಾರತದಲ್ಲಿ ಎಲ್ಲಿ ಬೇಕಾದ್ರೂ ವಾಸ ಮಾಡ್ಬೋದು, ನಾವು ಭಾರತದ ಪೌರತ್ವವನ್ನು ಪಡ್ಕೊಂಡ್ರೆ ಸಾಕು ಅಂತ. ಅಂದರೆ ಉದಾಹರಣೆ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಪೌರತ್ವವನ್ನು ಪಡ್ಕೋಬೇಕಾಗಿಲ್ಲ ಅಂತ. ಆದರೆ ದ್ವಿಪೌರತ್ವ ವ್ಯವಸ್ಥೆ ಅಂತ ಇದೆ. ಅದರಲ್ಲಿ ಪೌರನು ರಾಜ್ಯ ಹಾಗೂ ರಾಷ್ಟ್ರಗಳಿಗೆ ಪ್ರತ್ಯೇಕವಾದ ಪೌರತ್ವವನ್ನು ಹೊಂದಿರಬೇಕು ಅಂತ. ಉದಾಹರಣೆ, ಒಕ್ಕೂಟ ರಾಜ್ಯ ವ್ಯವಸ್ಥೆ ಇರ್ತಕ್ಕಂಥ ಅಮೇರಿಕದಲ್ಲಿ ದ್ವಿಪೌರತ್ವ ವ್ಯವಸ್ಥೆ ಇದೆ ಅಂತ. ಅಂದರೆ ನೋಡಿರಿ, ದೇಶದ ಪೌರತ್ವವನ್ನು ಪಡ್ಕೊಂಡಿರ್ಬೇಕು. ಆಮೇಲೆ ನಾವು ಬೇರೆ ಬೇರೆ ರಾಜ್ಯ, ಉದಾಹರಣೆ ಕ್ಯಾಲಿಫೋರ್ನಿಯಾ ಅಂತ ರಾಜ್ಯದಲ್ಲಿ ಇರ್ತೀವಿ ಅಂದರೆ ಆ ರಾಜ್ಯದ ಪೌರತ್ವವನ್ನು ಪಡ್ಕೋಬೇಕಾಗುತ್ತೆ ಅಂತ. ಇದನ್ನು ದ್ವಿಪೌರತ್ವ ವ್ಯವಸ್ಥೆ ಅಂತ ಕರೀತಾರೆ.
ಇನ್ನು ಹದಿಮೂರನೇದು ಪೌರನ ಕರ್ತವ್ಯಗಳು ಯಾವುವು ಅಂತ. ಪೌರನ ಕರ್ತವ್ಯಗಳು ಈ ಕೆಳಗಿನಂತಿವೆ ಅಂತ. ಒಂದು, ಪೌರನು ಸರ್ಕಾರದ ಕಾನೂನುಗಳಿಗೆ ವಿಧೇಯನಾಗಿದ್ದು ಆ ದೇಶದ ಸಂವಿಧಾನವನ್ನು ಗೌರವಿಸಬೇಕು ಅಂತ. ಪೌರನು ರಾಷ್ಟ್ರದ ಗೌರವ ಘನತೆಗಳನ್ನು ರಕ್ಷಿಸಿಕೊಂಡು ವಚನಬದ್ಧನಾಗಿರಬೇಕು. ಇನ್ನು ಮೂರು ಮೂರನೇದು ಪೌರನು ರಾಷ್ಟ್ರವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಬಾರ್ದು ಅಂತ. ಇನ್ನು ನಾಲ್ಕು, ಪೌರನು ಭ್ರಷ್ಟಾಚಾರ, ಪಕ್ಷಪಾತ, ವರದಕ್ಷಿಣೆ, ಬಾಲ್ಯ ವಿವಾಹ ಇತ್ಯಾದಿ ಅನಿಷ್ಟ ಪದ್ಧತಿಗಳನ್ನು ವಿರೋಧಿಸಿ ಅವುಗಳನ್ನು ತಡೆಯಲು ಸಂವಿಧಾನಾತ್ಮಕ ಮಾರ್ಗೋಪಾಯಗಳನ್ನು ಪಾಲಿಸಬೇಕು ಅನ್ನೋದಾಗಿದೆ. ಇನ್ನು ಐದನೇದು, ಸರ್ಕಾರದ ಗುಣಮಟ್ಟವು ಅಲ್ಲಿನ ಪೌರರ ಗುಣಮಟ್ಟದ ಮೇಲೆ ಅವಲಂಬಿತ ಆಗಿರೋದ್ರಿಂದ ಪೌರರು ರಾಜಕೀಯ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು. ಇನ್ನು ಆರನೇದು, ಪೌರನು ತನ್ನ ವೈಯಕ್ತಿಕ ಆಸಕ್ತಿಗಿಂತ ರಾಷ್ಟ್ರದ ಆಸಕ್ತಿಯನ್ನು ಎತ್ತಿ ಹಿಡಿದು ರಾಷ್ಟ್ರದ ಪ್ರಗತಿಗಾಗಿ ಶ್ರಮಿಸಬೇಕು ಅಂತ. ಅಂದರೆ ವ್ಯಕ್ತಿಗಿಂತ, ಅಂದರೆ ತನಗಿಂತ ದೇಶ ಮುಖ್ಯ ಅನ್ನೋದನ್ನು ನಂಬಿರಬೇಕು ಅಂತ ಪೌರ. ಇನ್ನು ಏಳನೇದು, ಪೌರನು ಸ್ವಾರ್ಥಿಯಾಗಿರದೆ ಸೇವಾ ಮನೋಭಾವನೆಯನ್ನು ರೂಢಿಸ್ಕೊಂಡು ದೇಶಕ್ಕಾಗಿ ತ್ಯಾಗ ಮಾಡೋದಕ್ಕೂ ಸಹ ಯಾವಾಗಲೂ ಸಿದ್ಧನಾಗಿರಬೇಕು ಅಂತ. ಇನ್ನು ಎಂಟನೇದು, ಪೌರನು ರಾಷ್ಟ್ರ ರಕ್ಷಣೆ ಹಾಗೂ ತೆರಿಗೆ ಪಾವತಿಸುವ ಜವಾಬ್ದಾರಿಯನ್ನು ಹೊಂದಿರಬೇಕು ಅನ್ನೋದಾಗಿದೆ.